ಎಲ್ಲ ದಾನವ ಕುಲೋತ್ತಮಳೇ, ಎಲ್ಲಿರುವೆ, ಎಲ್ಲಿರುವೆ? ಇದು ಇದು ನಾನು ವ್ಯೋಮಾಸುರನ ದೂತನಾಗಿ ಬಂದಿರುವೆ. ನಿನ್ನ ನಿನ್ನ ಬಲಶಾಲಿ ಸಹೋದರ ವ್ಯೋಮಾಸುರನು ಶಿವ ಪಾರ್ವತಿಯರ ಪುತ್ರ ಗಣೇಶನಿಂದ ಹತನಾಗಿರುವನು. ಅಯ್ಯೋ, ಇದನ್ನು ತಿಳಿಸುವ ದೌರ್ಭಾಗ್ಯ ನನ್ನದಾಗಿದೆ. ಅನುಜೆ, ಅನುಜೆ, ಮಾಯಾವಿ ರಾಕ್ಷಸಿಯೇ, ಆ ದೇವತೆಗಳ ಸೊಕ್ಕನ್ನು ಅಡಗಿಸಲು ಮಾಯಾ ಯುದ್ಧ ಪ್ರವೀಣೆ ನೀನೇ ಸರಿ. ಬಾ ಬಾ.
ಇದೆಂತ ಘೋರ ವಾರ್ತೆ ಕೇಳಲ್ಪಟ್ಟೆ? ಹೇಳು, ಹೇಳು ರಾಕ್ಷಸ ವೀರ, ನೀನು ಹೇಳುತ್ತಿರುವುದು ಸತ್ಯವೇ? ಒಮ್ಮೆ ಒಮ್ಮೆ ಹೇಳಿಬಿಡಿ ಅಸತ್ಯವೆಂದು. ತ್ರಿಲೋಕವನ್ನು ನಡುಗಿಸಬಲ್ಲ ನನ್ನ ಸಹೋದರ ವ್ಯೋಮಾಸುರ ಆ ಪುಟ್ಟ ಬಾಲಕ ಗಣೇಶನಿಂದ ಹತನಾದನೆ? ಇದು ಅಸಾಧ್ಯ, ಅಸಾಧ್ಯ, ಅಸಾಧ್ಯ. ಅಗ್ರಜ ವ್ಯೋಮಾಸುರ, ಇದು ನಿನ್ನ ಸಹೋದರಿಯಾದ ನಾನು ಶಪಥಗೈಯುತ್ತಿರುವೆ. ನಿನ್ನ ಸಾವಿಗೆ ಸಾವಿನ ರೂಪದಲ್ಲೇ ಉತ್ತರಿಸಿ ಬರುವೆ. ಪ್ರತೀಕಾರ ತೀರಿಸದ ಹೊರತು ವಿರಮಿಸಲಾರೆ. ಹಸಿವು, ಹಸಿವು, ಹಸಿವು! ಏನಿದೆ ಭುಜಿಸಲು? ಹಸಿವನ್ನೇ ಮುಂದಿಟ್ಟು ಹುಟ್ಟಿದವಳು ನಾನು. ಮೊದಲು ಹಸಿವೆಂಬ ಕ್ಷುದ್ರ ಬಾಧೆಯನ್ನು ಉಪಶಮನಗೊಳಿಸುವೆ. ಅಲ್ಪಹಾರ ನನಗೆಲ್ಲಿ ಸಾಕು, ಅಗಾಧ ಘನ ಭೋಜನವೇ ಬೇಕು. ಆ! ಅದೋ ಅಲ್ಲಿ ಅಗಣಿತ ಮಹಿಷಗಳು ಮೇಯುತ್ತಿವೆ, ಅವುಗಳನ್ನೇ ಭಕ್ಷಿಸುವೆ.
ಅಬ್ಬಾ, ಇವಳದೆಂತಹ ಭೋಜನ! ಅಸಂಖ್ಯಾತ ರಾಕ್ಷಸರ ಭೋಜನ ನೋಡಿದ್ದೇನೆ, ಆದರೆ ಇವಳ ಭೋಜನ ಶೈಲಿಯೇ ವಿಭಿನ್ನ.
ತತ್ಕಾಲಕ್ಕೆ ನನ್ನ ಹಸಿವು ಇಂಗಿತು. ಓಹೋ, ಶುಕ್ರಾಚಾರ್ಯರೇ, ಪ್ರಣಾಮಗಳು. ಯಾವಾಗಲಾಯಿತು ತಮ್ಮ ಆಗಮನ? ನನ್ನ ಗಮನಕ್ಕೆ ಬರಲೇ ಇಲ್ಲ, ಕ್ಷಮಿಸಿ.
ಸಾಂಗೋಪಸಾಂಗವಾಗಿ ನಿನ್ನ ಭೋಜನವಾಗುತ್ತಿರುವಾಗಲೇ ಆಗಮಿಸಿದೆ. ಮೂಕ ವಿಸ್ಮಿತನಾದೆ. ಏಕಕಾಲಕ್ಕೆ ಸಾಲು ಸಾಲಾಗಿ 100 ಕೋಣಗಳನ್ನು ಭಕ್ಷಿಸಿದ ನೀನು ಶತಮಹಿಷಿಯಾದೆ. ಇಂದಿನಿಂದ ನಿನಗೆ ಇದುವೇ ಅನ್ವರ್ಥನಾಮ, ಶತಮಹಿಷಿ, ಶತಮಹಿಷಿ, ಶತಮಹಿಷಿ.
ಧನ್ಯೋಸ್ಮಿ ಆಚಾರ್ಯರೇ, ಧನ್ಯೋಸ್ಮಿ. ನಿಮಗೆ ತಿಳಿಯದ್ದೇನಿದೆ? ನನ್ನ ಸಹೋದರ ವ್ಯೋಮಾಸುರನ ಹತ್ಯೆಗೆ ಪ್ರತೀಕಾರ ತೀರಿಸಲು ಕೈಲಾಸಕ್ಕೆ ಹೋಗುತ್ತಿರುವೆ. ಆಶೀರ್ವದಿಸಿ.
<laughs> ಮೂರ್ಖ ಶತಮಹಿಷಿ, ರಾಕ್ಷಸ ಕುಲದವರು ತಿಳಿಗೇಡಿಗಳು, ಮಹಾಮೂರ್ಖರೆಂಬುದಕ್ಕೆ ಮತ್ತೊಮ್ಮೆ ನೀನು ಸಾಕ್ಷಿಯಾದೆ. ಅಸುರರೆಲ್ಲ ಈ ಮೂಢತನದಿಂದಲೇ ಹತರಾಗಿದ್ದು.
ಅಮಾವಾಸ್ಯೆಯ ಮುಸ್ಸಂಜೆಯ ಹೊತ್ತಿನಲ್ಲಿ ಕಾರ್ಗತ್ತಲಿನ ಬಣ್ಣ ಹೊತ್ತು ಅಕರಾಳ ನಿಕರಾಳ ಕುರೂಪಿ ಎಂದು ಕುಖ್ಯಾತಿ ಪಡೆದ ನನ್ನನ್ನೇ ಮೂರ್ಖ ಎಂದು ಹಂಗಿಸುವಿರಾ?
ಹಂಗಿಸದೆ ಇನ್ನೇನು? ನೀನು ಈ ರೂಪದಲ್ಲಿ ಹೋದರೆ ಕೈಲಾಸದ ದ್ವಾರದಲ್ಲೇ ನಂದಿ ಭೃಂಗಿಯರು ನಿನ್ನನ್ನು ಅಟ್ಟುವರು. ವೃಥಾ ಬೇಕೆ? ಸುಂದರ ಸ್ಫುರದ್ರೂಪಿ ಸ್ತ್ರೀಯ ರೂಪ ಧಾರಣೆ ಮಾಡಿ ಹೋಗು, ಕಾರ್ಯ ಸಾಧಿಸು.
ಅಪ್ಪಣೆ ಗುರುವರ್ಯ. ನಿಮ್ಮ ಮಾರ್ಗದರ್ಶನದಂತೆ ಆ ಇಂದ್ರನ ಮಡದಿ ಸಚಿದೇವಿಯಂತೆ ಮಾಯಾರೂಪ ಧಾರಣೆ ಮಾಡುವೆ. ಅಸಾಧಾರಣ ಶಕ್ತಿಯಿಂದಲೇ ಜಯಿಸುವೆ.
ನೀನು ಎದುರಿಸಲು ಹೊರಟಿದ್ದು ಅಸಾಧಾರಣದಲ್ಲೇ ಅಸಾಧಾರಣವಾದವನನ್ನು, ಶಕ್ತಿ ಯುಕ್ತಿ ಸಿದ್ಧಿಗಳ ವರಿಸಿದವನನ್ನು. ಇರಲಿ, ದೈವೇಚ್ಛೆ. ವಿಜಯೀ ಭವ.
ಅಪ್ಪ ಹೋಗ್ಬಿಟ್ರು. ಯಾರು? ಹೋಗ್ಬಿಟ್ರು. ಅಕ್ಕ, ಅಕ್ಕ. ಇಡ್ಲಾ? ಬಿಡು ಬಿಡು. ಹೌದೌದು.
ಕಂದ, ಗಣೇಶ, ಅಮ್ಮ.
ಜಗನ್ಮಾತೆ, ನಿನ್ನ ಚರಣ ಪದ್ಮಗಳಿಗೆ ನಮೋ ನಮಃ. ಅಂಗನೆ, ಯಾರಮ್ಮ ನೀನು? ಇದೇಕೆ ಹೀಗೆ ಚಿಂತಾಕ್ರಾಂತಳಾಗಿರುವೆ? ನಿನಗೊದಗಿದ ಸಂಕಷ್ಟವಾದರೂ ಏನು ಲಾವಣ್ಯವತಿ? ಜಗಜ್ಜನನಿಯೇ, ನನ್ನನ್ನು ಶಚಿದೇವಿ ಎನ್ನುವರು. ಸಿಂಧೂ ದೈತ್ಯನಿಂದ ನನ್ನ ಪತಿ ಸೆರೆ ಹಿಡಿಯಲ್ಪಟ್ಟಂದಿನಿಂದ ನೊಂದು ಜರ್ಜರಿತಳಾಗಿರುವೆ ಮಾತೆ. ಶೋಕಿಸದಿರು ಇಂದ್ರಾಣಿ, ಸಿಂಧೂ ದೈತ್ಯನ ಅಂತ್ಯಕಾಲ ಸನ್ನಿಹಿತವಾಗುತ್ತಿದೆ. ಅವನನ್ನು ದಮನಿಸುವ ಮಹಾನ್ ಶಕ್ತಿಶಾಲಿಯ ಜನನವಾಗಿದೆ. ತಾಳ್ಮೆಯಿಂದಿರು. ಇವನೇ ಆ ಆದಿದೇವ ವಿಶ್ವಂಭರ. ಮಾತೆ ಅಂಬಿಕೆ, ಆ ಮುದ್ದು ಕಂದನನ್ನು ನಾನು ಸಮೀಪದಿಂದ ನೋಡಬಹುದೇ? ಗಣೇಶನನ್ನು ಕ್ಷಣಕಾಲ ಅಪ್ಪಿ ಮುದ್ದಾಡಿ ನನ್ನ ಬಾಧೆಯನ್ನು ಶಮನಗೊಳಿಸಿಕೊಳ್ಳಲೇ? ಓಹೋ, ಅದಕ್ಕೇನು? ನಿನ್ನ ದುಃಖ ನನ್ನ ಪುತ್ರನಿಂದ ತಣಿಯುವುದಾದರೆ ಇದೋ ಲಾಲಿಸು ಕಂದನನ್ನು. ಜೋಪಾನ, ಇವನು ತ್ರಿಕಾಲಜ್ಞಾನಿ, ತ್ರಿಲೋಕವ್ಯಾಪಿ. ಬಾ ಕಂದ, ಬಾ.
ಬಾ ಕಂದ, ನನ್ನ ಎಲ್ಲ ಆಸೆ ಪೂರೈಸಿಕೊಳ್ಳುವೆ. ಎಲ್ಲದಕ್ಕೂ ಒಂದು ಅಂತ್ಯ ಇಡುವೆ. ನನ್ನ ಸಹೋದರನ ಸಂಹರಿಸಿದ ಈ ಬಾಲಕನನ್ನು ಪಾತಾಳ ಲೋಕದಲ್ಲಿ ಬಚ್ಚಿಡುವೆ.
ಎಲೈ ದೈತ್ಯಳೇ, ನೀನಿಲ್ಲಿಗೆ ಕಾಲಿಟ್ಟ ಘಳಿಗೆಯಲ್ಲೇ ನೀನಾರೆಂದು ಗುರುತಿಸಿದೆ. ವ್ಯೋಮಾಸುರನ ಸಹೋದರಿಯಲ್ಲವೇ ನೀನು? ಚಂಡಮುಂಡ, ರಕ್ತಬೀಜ, ಮಹಿಷಾಸುರನಂಥ ಶಕ್ತಿಶಾಲಿ ರಾಕ್ಷಸರನ್ನೇ ನಿರ್ನಾಮ ಮಾಡಿರುವ ನನ್ನಲ್ಲೇ ನಿನ್ನ ಮಾಯಾವಿದ್ಯೆ ಪ್ರದರ್ಶನವೇ? ಇದೋ, ನನ್ನ ಕೈಯಿಂದಲೇ ಹತಳಾಗು.
ಪಾರ್ವತಿ, ಕೋಪಗೊಳ್ಳದಿರು, ಸಹನೆಯಿಂದ ಯೋಚಿಸು. ಇದಕ್ಕೆಲ್ಲ ಅಂತ್ಯ ನಮ್ಮ ಪುತ್ರ ಗಣೇಶನಿಂದ. ಇದು ವಿಧಿಲಿಖಿತ. ಶಾಂತಳಾಗು, ಶಾಂತಳಾಗು ಪಾರ್ವತಿ.
ಎಲೈ ರಾಕ್ಷಸಿಯೇ, ಮೃಗವೇ ಬಂದು ಜಾಲಕ್ಕೆ ಬೀಳಲು ಸಿದ್ಧವಾದಾಗ ಬೇಡ ಅನ್ನುವರೇ?
ಮಾತುಗಳನ್ನು ನಿಲ್ಲಿಸು ಪಾರ್ವತಿ ದೇವಿ. ನಿನ್ನಲ್ಲಿ ವಾಗ್ವಾದ ನಡೆಸಲು ಬಂದಿಲ್ಲ. ನನ್ನ ಸಹೋದರನ ಮೃತ್ಯುವಿನ ಪ್ರತೀಕಾರ ಆ ನಿನ್ನ ಮಗುವನ್ನು ಆಪೋಷಣೆ ತೆಗೆದುಕೊಂಡಾಗ ಮಾತ್ರ ತೀರುವುದು.
ಎಲೈ ದೈತ್ಯಳೇ, ಅವನಾರೆಂದು ತಿಳಿದಿದೆಯೇ ನಿನಗೆ? ಕಂದ ವಿಶ್ವಂಭರ, ಗಣೇಶ, ಇದೀಗ ನಿನ್ನ ಕಾರಣಿ ಜನ್ಮದ ನೈಜಾರ್ಥ್ಯ ಅನಾವರಣಗೊಳ್ಳುವ ಸಮಯ. ಸಾವಕಾಶ ಬೇಕೆ? ಬಾ ಕಂದ ಗಣೇಶ. ಗಣೇಶ, ಪ್ರದರ್ಶಿಸು ನಿನ್ನ ಶೌರ್ಯವನ್ನು.
ನಿಮ್ಮ ಆಜ್ಞೆಯಂತೆ ಆಗಲಿ ಜನನಿ ಜನಕರೇ.
ವಿಜಯೀ ಭವ ಪುತ್ರ, ವಿಜಯೀ ಭವ.
ಎಲೈ ಶತಮಹಿಷಿ, ದುರಹಂಕಾರಿ ದೈತ್ಯಳೇ, ನಿನ್ನಂತಹ ನೀಚ ಲೋಕಕಂಟಕ ಅಸುರರನ್ನು ಸಂಹರಿಸಿ ಭೂಭಾರವನ್ನು ಇಳಿಸಲೆಂದೇ ಅವತಾರವೆತ್ತಿದವನು ನಾನು. ಆದಿಯೂ ನಾನು, ಅನಂತನೂ ನಾನು. ಸೂರ್ಯನಂತೆ ಸ್ಥಿರನು, ಚಂದ್ರನಂತೆ ಚರನು, ಪವನನೂ ನಾನು, ನಿರ್ವಾತನೂ ನಾನು, ಪಂಚಭೂತಾತ್ಮಕ ಷಟ್ವರ್ಗ ಪಾಲಕನೂ ನಾನು, ಸಪ್ತ ಸಾಗರವು ಅಷ್ಟ ಸಿದ್ಧಿಯೂ ನಾನು, ನವಗ್ರಹಗಳ ಪರಿಚಲನೆಯೂ ನಾನು. ಇದು ನನ್ನಿಂದಲೇ ನಿನ್ನ ಅಂತ್ಯ.
ನನ್ನ ಮುಂದೆ ನೀನೆಷ್ಟಿರುವೆ? ಅಸುರರನ್ನೆಲ್ಲ ಧ್ವಂಸ ಮಾಡಿದವ ನೀನೆಂದು ನಾನಂಬಲಾರೆ. ವೃಥಾ ಮಾತುಗಳಿಂದೇಕೆ ಕಾಲಹರಣ ಮಾಡುವೆ? ಈಗಲೇ ನಿನ್ನನ್ನು ಭಕ್ಷಿಸುವೆ.
ಇದೇನು ಆಶ್ಚರ್ಯ! ನಭೋಮಂಡಲ ಭೂಮಿಯನ್ನೇ ಆಕ್ರಮಿಸಿ ನಿಂತಿಹನಲ್ಲ. ನಾನೇ ಮಾಯಾವಿದ್ಯೆ ಪ್ರವೀಣೆ, ನೀನು ನನ್ನನ್ನು ಮೀರಿಸಿದವನು. ನಾನೇನು ಅಂಜಿಕೆಯಿಂದ ಓಡಿ ಹೋಗುವವಳಲ್ಲ. ಬಾ!
ಅಣು ರೇಣು ತೃಣಕಾಷ್ಠಗಳು ನನ್ನ ಸಂಜ್ಞೆಯಿಲ್ಲದೆ ಚಲಿಸದು. ಪರಿಭ್ರಮಣ ಪರಿಕ್ರಮಗಳು ನನ್ನಿಂದಲೇ. ಸಕಲ ಸೃಷ್ಟಿಗೆ ಕಾರಣೀಕರ್ತನಾದ ಚತುರ್ಮುಖ ಬ್ರಹ್ಮನೂ ನಾನೇ. ಶಂಖಚಕ್ರ ಗದಾ ಪದ್ಮವನ್ನು ಹಿಡಿದು ದಶಾವತಾರದಿಂದ ದುಷ್ಟ ದೈತ್ಯರನ್ನು ಸಂಹರಿಸಿದ ಮಹಾವಿಷ್ಣುವೂ ನಾನೇ. ತ್ರಿಶೂಲದಿಂದ ದುಷ್ಟ ದಾನವರನ್ನು ಸಂಹರಿಸಿದ ರುದ್ರನೂ ನಾನೇ.
ಕಂದ ಗಣೇಶ, ಶಾಂತನಾಗು. ಆದಿದೇವ, ನಿನ್ನ ಅವತಾರದ ಕಾರಣಗಳು ಒಂದೊಂದಾಗಿ ಪರಿಹಾರವಾಗುತ್ತಿದೆ. ಶಾಂತನಾಗು ಕಂದ, ಶಾಂತನಾಗು.
ಮೇಲೆ.